ನಮಸ್ಕಾರ ಸ್ನೇಹಿತರೆ, welcome to my channel. ನೀವಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾರೆ, ಕೆಳಗೆ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಮೈ ಮೇಲೆ ಎರಡು ಮೂರು ಕೆ ಜಿ ಬಂಗಾರ ಧರಿಸಿರುವ Gold suresh ಕಡುಬಡ ರೈತನ ಮಗ ಅಂದರೆ ನೀವು ನಂಬಲೇಬೇಕು. ಸ್ನೇಹಿತರೆ, Bigg boss Kannada eleven ಕಾರ್ಯಕ್ರಮದ ಹನ್ನೆರಡನೇ ಸ್ಪರ್ಧಿಯಾಗಿ Gold suresh ಎಂಟ್ರಿ ಕೊಟ್ಟಿದ್ದಾರೆ. ಮೈ ಮೇಲೆ ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಬಂಗಾರ ಧರಿಸಿರುವ Gold suresh ಯಾರು, ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ಇವರ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ ಇವತ್ತಿನ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, Bigg boss Kannada eleven ಕಾರ್ಯಕ್ರಮದ ಮೂಲಕ ರಾತ್ರೋರಾತ್ರಿ ಫೇಮಸ್ ಆಗಿರುವ Gold suresh ಮೈ ಮೇಲೆ ಕಮ್ಮಿಂದ್ರೂ ಒಂದೂವರೆ ಎರಡೂವರೆ ಕೋಟಿ ರೂಪಾಯಿ ಮೌಲ್ಯದ ಎರಡು ಮೂರು ಕೆ ಜಿ ಬಂಗಾರ ಧರಿಸಿರುವ Gold suresh Bigg boss ಮನೆಯೊಳಗೆ ಹನ್ನೆರಡನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇತ್ತಪ್ಪ Gold suresh ಬೆಳಗಾವಿಯ ಕಡುಬಡ ರೈತನ ಮಗ ಅಂದರೆ ನೀವು ನಂಬಲೇಬೇಕು. ಯಾರು ಈ Gold suresh, ಇವರ ಹಿನ್ನೆಲೆ ಏನು ನೋಡೋಣ ಬನ್ನಿ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಮೂಲದವರು Gold suresh. ಬೆಳಗಾವಿ ಜಿಲ್ಲೆಯ ಪುಟ್ಟ ಗ್ರಾಮದಲ್ಲಿ ಇವರು ಹುಟ್ಟಿ ಬೆಳೆದವರು. ಇವರ ತಂದೆ ರೈತ, ಕಡುಬಡ ಕುಟುಂಬದ ಜನಿಸಿದವರು ಸುರೇಶ್. ಬಾಲ್ಯದಲ್ಲೇ ಅತೀವ ತುಂಟು ಸ್ವಭಾವ ಹೊಂದಿದ ಸುರೇಶ್ ಅವರನ್ನು ಹಾಸ್ಟೆಲ್ಗೆ ಹಾಕಬೇಕು ಅಂತ ಕುಟುಂಬಸ್ಥರು ನಿರ್ಧರಿಸಿದ್ದರಂತೆ. ಆದರೆ ಸುರೇಶ್ ಹೆಚ್ಚು ಓದಲಿಲ್ಲ. ಇವರು ಓದಿರೋದು ಹತ್ತನೇ ಕ್ಲಾಸ್ ಅಷ್ಟೇ. ಅವಮಾನವನ್ನೇ ಚಾಲೆಂಜ್ ಆಗಿ ಸ್ವೀಕರಿಸಿದ Gold suresh. ಹೌದು ಸ್ನೇಹಿತರೆ, ನಿನ್ನ ಕೈಯಲ್ಲಿ ಏನಾಗುತ್ತೆ ಅಂತ ಒಬ್ಬರು ಸುರೇಶ್ ಅವರಿಗೆ ಅವಮಾನ ಮಾಡಿದ್ರಂತೆ. ಅದನ್ನೇ ಚಾಲೆಂಜ್ ಆಗಿ ಸ್ವೀಕರಿಸಿದ ಶ್ರೀಮಂತನಾಗಿ ಬೆಳೆದ್ರಂತೆ Gold suresh. ಉತ್ತರ ಕರ್ನಾಟಕದವರಿಗೆ ನಾನು ಒಳ್ಳೆಯ ಉದಾಹರಣೆ ಆಗಬೇಕು. ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದು. ಇಂದು ಕೋಟಿಗಟ್ಟಲೆ ಕಾರು ಇಟ್ಟಿದ್ದೇನೆ ಎಂದು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ Gold suresh. ವರ್ಲ್ಡ್ ರೆಕಾರ್ಡ್ ಮಾಡುವ ಇಂಗಿತ. ಹೌದು ಸ್ನೇಹಿತರೆ, ಮೈ ಮೇಲೆ ಸದ್ಯ ಎರಡು ಕೋಟಿ ರೂಪಾಯಿ ಮೌಲ್ಯದ ಎರಡು ಪಾಯಿಂಟ್ ಮೂರು ಕೆಜಿ ಚಿನ್ನದ ಒಡವೆ ಧರಿಸಿರುವ Gold suresh ಅವರಿಗೆ ಮುಂದಿನ ವರ್ಷ ಗೋಲ್ಡ್ ಶರ್ಟ್ ಮಾಡಿಸಿಕೊಳ್ಳಬೇಕು ಎಂಬ ಆಸೆ ಇದೆ. ಆ ಮೂಲಕ ವರ್ಲ್ಡ್ ರೆಕಾರ್ಡ್ ಮಾಡುವ ಉದ್ದೇಶ ಅವರದ್ದು. ಸ್ನೇಹಿತರೆ, ಹಾಗಾದರೆ ಅವರು ಕೆಲಸ ಏನು ಮಾಡ್ತಾರೆ? ಸ್ನೇಹಿತರೆ, ಕಡುಬಡ ರೈತನ ಮಗನಾಗಿ ಹುಟ್ಟಿದವರು ಸುರೇಶ್. ನಮ್ಮ ಬಳಿ ಇರುವ ಜಮೀನನ್ನೇ ನೋಡಿಕೊಂಡು ಹೋಗು ಅಂತ ಅಪ್ಪ ಹೇಳಿದರು. ಆದರೆ ಸಾಧಿಸಬೇಕು ಎಂಬ ಛಲ ಹೊಂದಿದ್ದೇನೆ. ನಾನೀಗ ಸಿವಿಲ್ ಕಾಂಟ್ರಾಕ್ಟರ್. ಸಾಮಾನ್ಯ ಕಡು ಬಡ ರೈತನ ಮಗ ಈ ಮಟ್ಟಕ್ಕೆ ಬೆಳೆಯಬಹುದು ಅಂತ ನಾನು ತೋರಿಸಿಕೊಟ್ಟಿದ್ದೇನೆ. ಅದಕ್ಕಾಗಿ ನಾನು Big boss ಗೆಲ್ಲಬೇಕು ಎಂದಿದ್ದಾರೆ Gold suresh. ಸ್ನೇಹಿತರೆ, ಇವತ್ತಿನ ವಿಡಿಯೋ Gold suresh ಅವರ ಹಿನ್ನೆಲೆ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.